ಹಾಯ್, ಹಲೋ, ನಮಸ್ತೆ, welcome back to my YouTube channel Lakshmi Nilaya. ಇವತ್ತು ನಾನು ಯೂಟ್ಯೂಬ್ ಚಾನಲ್ ಇದನ್ನು ಯೂಟ್ಯೂಬಲ್ಲಿ ಬಂದು ನಾನು ಹೋಮ್ ಟೂರ್ನ ಮಾಡ್ತಾಯಿದ್ದೀನಿ. ಯಾವ ರೀತಿ ಇದೆ ಅಂತ ನನ್ನ ಮನೆನ ವ್ಯೂ ತೋರಿಸ್ತಾ ಇದ್ದೀನಿ. ಆಚೆಗಡೆಯಿಂದ ತೋರಿಸ್ತಾ ಇದ್ದೀನಿ, ಹೊರಗಡೆಯಿಂದ. ಬೆಳಗ್ಗೆನೇ ಎದ್ದು ನನ್ನ ರಂಗೋಲಿಯಿಂದ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯ ಔಟ್ಸೈಡು ನಮ್ಮ ಓನರ್ ಆಂಟಿ ಈ ರೀತಿ ಎಲ್ಲ ಪ್ಲ್ಯಾಂಟ್ಸನ್ನೆಲ್ಲ ಹಾಕಿದ್ದಾರೆ, ತುಂಬ ಗಿಡಗಳನ್ನ ನೆಟ್ಟಿದ್ದಾರೆ. ಅಲ್ಲಿರೋಂಥ ರೆಡ್ ಕಾರ್ ಇರೋದು ನಮ್ಮದು, ಅದು ನಾವು ಓಡಿಸ್ತಾರಲ್ಲ ನಮ್ಮ ಹಸ್ಬೆಂಡ್ ಅದು. ಈ ಥರ ಹೊರಗಡೆಯಿಂದ ಹೋಗುವಾಗ ಇಲ್ಲಿ ಒಂದು ಮೆಟ್ಲು ಕಾಣಿಸುತ್ತೆ. ಇದು 2 BHK ಮನೆ ಬಂದು ಒಂದು ಬಿಲ್ಡಿಂಗ್ನ ಎರಡು ಮನೆ ಇರುವಂಥದ್ದು. ಈ ಥರ ಔಟ್ಸೈಡ್ ಸ್ಪೇಸ್ ಇದೆ. ನಾವು ಈ ರೀತಿ ಹೊರಗಡೆ ಹೋಗುವಾಗ ಬಂದು ಈ ರೀತಿ ಇದೆ ನಮ್ಮದು ಮನೆ. ನನಗೆ ಎರಡು ಮನೆನ ತೋರಿಸ್ತೀನಿ. ನನ್ನ ಸ್ವಂತ ಮನೆ, ನಮ್ಮ ಅತ್ತೆ ಮನೆ ನಾವು ಬಿಟ್ಟು ಬಂದಿದ್ದೀವಲ್ಲ, ಸ್ವಂತ ಮನೆಯೂ ತೋರಿಸ್ತೀನಿ ವಿಡಿಯೋದಲ್ಲಿ. ಇದು ನಾವು ಲೀಸ್ಗಿರುವಂಥ ಮನೆ ಇದು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಬಾಗಿಲಿಗೆಲ್ಲ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ಪ್ರತಿ ಮಂಗಳವಾರ, ಶುಕ್ರವಾರ, ಗುರುವಾರ ಮತ್ತು ಶನಿವಾರ ನನ್ನ ಹಸ್ಬೆಂಡ್ ಮಾಡ್ತಾರೆ. ವಾರಕ್ಕೆ 2 ದಿವಸ ನಂದು, ವಾರಕ್ಕೆ 2 ದಿವಸ ಅವ್ರದ್ದು ಅನ್ನೋ ರೀತಿ ನಾವು ವಾರಗಳನ್ನ ಮಾಡ್ಕೊತೀವಿ. ಶುಕ್ರವಾರ ನಾನು ಈ ವಿಡಿಯೋನ ಶೂಟ್ ಮಾಡ್ತಾ ಇರೋದು. ಇವತ್ತು ಅತ್ತೆ ಮನೇಲಿ ಪೂಜೆ ಇದೆ, ಹಾಗಾಗಿ ಅಲ್ಲಿ ಆ ಮನೆಯೂ ಕೂಡ ತೋರಿಸ್ತೀನಿ. ಈ ರೀತಿ ಔಟ್ಸೈಡಿಂದ ಬಂದಾಗ ಹಾಲು ಈ ರೀತಿ ಇದೆ. ಹಾಲು ಮೀಡಿಯಮ್ ಆಗಿದೆ. ಇದು 2 BHK ಮನೆ. ಇದು ಪಕ್ಕದಲ್ಲೇ ಬಂದು ರೈಟ್ ಸೈಡ್ಗೆ ವಾಶ್ರೂಮ್ ಇದೆ. 2 ಅಟ್ಯಾಚ್ ರೂಮ್ಗಳಿದೆ, ಸಿಂಗಲ್ ವಾಶ್ರೂಮು ಸೈಡಲ್ಲಿದೆ. ಈ ಕಡೆಯಿಂದ ನೋಡಿದ್ರೆ ಈ ರೀತಿ ಒಂದು ಸ್ಕ್ರೀನ್ನ ಹಾಕಿದ್ದೀನಿ. ಎರಡೂ ರೂಮ್ಗೆ ಬಂದು ಸ್ಕ್ರೀನಿನ ಅವಶ್ಯಕತೆ ಇಲ್ಲ, ಆದರೂ ಕೂಡ ಸ್ಕ್ರೀನ್ನ ಹಾಕಿದ್ದೀನಿ. ಡೋರ್ ಇದೆ, ಆದರೂ ಪರವಾಗಿಲ್ಲ ಅಂತ ಒಂದು ಸ್ಕ್ರೀನ್ನ ಹಾಕಿದ್ದೀನಿ. ತುಂಬ ಸಿಂಪಲಾಗಿ ಇಟ್ಕೊಂಡಿದ್ದೀನಿ ನನ್ನ ಮನೆ ಅಂತ ಹೇಳ್ಬೋದು. ನೋಡಿ, ಈ ಹಾಲ್ಗೆ ಬಂದಮೇಲೆ ಬಂದು ಹಾಲಲ್ಲಿ ಬಂದರೆ ಎರಡು ಬಂದು ನಾನು ನನ್ನ ಮಕ್ಕಳದು ಫೋಟೋಸ್ನ ಹಾಕಿದ್ದೀನಿ. ಇಬ್ಬರದ್ದು ನನ್ನ ಮಕ್ಕಳ ಫೋಟೋ. ಈ ಹಾಲಲ್ಲಿ ಬಂದು ಈ ಸೋಫಾನ ತಂದು ಹಾಕಿರೋದಕ್ಕೆ ಸ್ವಲ್ಪ ಹಾಲಲ್ಲಿ ಕಳೆ ಬಂದಿದೆ ಅಂತಲೇ ಹೇಳ್ಬೋದಲ್ವಾ. ನೆಕ್ಸ್ಟ್ ಬಂದು ಈ ರೀತಿ ಒಂದು ನೆಕ್ಸ್ಟ್ ಇಲ್ಲಿಗೆ ಒಂದು ಫ್ರಿಜ್ ಇಟ್ಕೊಂಡಿದ್ದೀನಿ. ಇದು ಸ್ಯಾಮ್ಸಂಗ್ 5G. ಇದು ನಾವು ಹೊಸ ಫ್ರಿಜ್ಜು. ನಾವು ಔಟ್ಸೈಡ್ ಬಂದಮೇಲೆ ಇದನ್ನು ತೊಗೊಂಡು ಈಗ 3 ಇಯರ್ ಆಗಿದೆ ಅಷ್ಟೇ. TV ಇದನ್ನೆಲ್ಲ ನಾವು ಹೊಸದಾಗಿ ಸಪ್ರೇಟಾಗಿ ಬಂದಮೇಲೆ ಇವೆಲ್ಲನೂ ಪರ್ಚೇಸ್ ಮಾಡಿರುವಂಥದ್ದು. TV showcase, TV, home theatres ಇದನ್ನೆಲ್ಲನೂ ನಾವು ಮನೆಯಿಂದ ಹೊರಗಡೆ ಬಂದಮೇಲೆ ತೊಗೊಂಡಂಥ ನಾವು ಸಂಸಾರನ ಸ್ಟಾರ್ಟ್ ಮಾಡಿರೋದಂತ ಹೇಳ್ಬೋದು. 3 ವರ್ಷ ಆಗಿದೆ ಅಂದ್ಕೊಳ್ಳಿ ಅಷ್ಟೇ. ನಾನು ಇವಾಗ ಸಪ್ರೇಟಾಗಿ ಸಂಸಾರನ ಓನಾಗಿ ಲೀಡ್ ಮಾಡ್ತಾ ಇರೋದು. ಅಡುಗೆ ಮನೆಯಿಂದನೇ ನಾನು ತೋರ್ಸೋಣ ಅಂತ ಬರ್ತಾಯಿದ್ದೀನಿ. ಅಡುಗೆ ಮನೆ ಒಳಗಡೆ ಬಂದು ಲೆಫ್ಟ್ ಸೈಡ್ಗೆ ನಮ್ಮದು ದೇವ್ರ ಮನೆ ಇದೆ. ನಾನು ಪ್ರತಿ ಯಾವಾಗೂ ಕ್ಲೀನ್ ಮಾಡ್ತಾ ಇರ್ತೀನಿ, ವೀಡಿಯೋಗೆ ಅಂತೇನಿಲ್ಲ. ನಾನು ಪ್ರತಿ ಸಾರಿ ಇದೇ ರೀತಿ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವಾಗೇನು ಅರೇಂಜ್ ಮಾಡಿರೋ ಏನು ನಾನು ನಿಮ್ಗೆ ತೋರಿಸ್ತಾ ಇಲ್ಲ. ಯಾವಾಗೂ ಹೀಗೆ ಇರುತ್ತೆ ನಮ್ಮ ಮನೆ, ಕ್ಲೀನ್ ಮಾಡ್ತಾನೆ ಇರ್ತೀನಿ ನಾನು. ಮನೆ ಅಂದ್ರೇ ಹಾಗೆ ಅಲ್ವಾ. ಪೂಜೆನೆ ಮಾಡ್ಕೊಂಡಿದ್ದೀನಿ. ಇದು ಈವ್ನಿಂಗ್ ಶೂಟ್ ಮಾಡಿಕೊಂಡು ನಾನು ಹೊರಡಬೇಕು ಅಂತ ಈ ವಿಡಿಯೋನ ಶೂಟ್ ಮಾಡ್ತಾ ಇರೋದು.
ಇವಾಗ ನಮ್ಮ ಅತ್ತೆ ಮನೆ ಹತ್ರ ಹೋಗಬೇಕು, ಹಾಗಾಗಿ ಹಾಗೆ ಹೋಮ್ ಟೂರ್ ಕೂಡ ಮಾಡಿ ಹೋಗೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲೇ ಒಂದು ಸ್ಟ್ಯಾಂಡ್ನ ಒಂದು ಕಿಟಕಿಗೆ ಮಳೆ ಹೊಡಿಬಾರ್ದು ಅಂತೇಳಿ ನನಗೆ ಇಲ್ಲೇ ಸ್ಪೇಸ್ ಕಂಫರ್ಟಬಲ್ ಆಗಿತ್ತು, ಹಾಗಾಗಿ ನಾನು ಇಲ್ಲೇ ಒಂದು ಸ್ಟ್ಯಾಂಡ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪ್ಯೂರಿಫೈಟರ್ ಫಿಲ್ಟರ್ ಇತ್ತು, ಆ ಫಿಲ್ಟರ್ ಕೆಟ್ಟೋಗಿದೆ, ಹಾಗಾಗಿ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಅಲ್ಲಿಗೆ ಬಂದು ಒಂದು ಸ್ಟ್ಯಾಂಡ್ ಹಾಕಿ ಸ್ಪೂನ್ಸ್ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದು ನನ್ನ ಅಕ್ಷಯ ಪಾತ್ರೆ ಅಂತ ಹೇಳ್ಬೋದು. ಯಾವಾಗೂ ಪಾತ್ರೆ ಬೀಳ್ತಾನೆ ಇರುತ್ತೆ, ತೊಳೆದು ತೊಳೆದು ವಾಶ್ ಮಾಡಿ ಇಲ್ಲಿ ನೀರು ಸೋರ್ಲಿಕ್ಕೆ ಹಾಕ್ಬಿಟ್ಟಿರ್ತೀನಿ. ಇಲ್ಲಿ ಸೋರ್ಬಿಡುತ್ತೆ, ನೀರೆಲ್ಲ ಸೋರಿದ್ಮೇಲೆ ಹಾಫ್ ಆನ್ ಅವರ್ ಆ ಥರ ಬಿಟ್ಬಿಟ್ಟಿರ್ತೀನಲ್ಲ, ಆಮೇಲೆ ತೆಗೆದು ಬಟ್ಟೆಯಲ್ಲಿ ಎಲ್ಲ ವಾಶ್ ಮಾಡಿ ನೀರು ಸೋರಿರೋದೆಲ್ಲ ಇರುತ್ತಲ್ಲ, ಬಟ್ಟೆ ಎಲ್ಲ ಒರೆಸ್ಬಿಟ್ಟು ಇಲ್ಲೇ ಸ್ಟ್ಯಾಂಡಲ್ಲಿ ಹಾಕ್ಕೊತೀನಿ. ತುಂಬ ಈಸಿಯಾಗಿ ಕೆಲಸ ಮಾಡ್ಕೋಬೇಕನ್ನೋ ಮೈಂಡ್ ನಂದು. ತುಂಬ ಗಾಳಿ ಬೆಳಕು ಇರುವಂಥ ವಿಂಡೋ ಇದು. ಏನೇ ಅಡುಗೆ ಮಾಡಿದ್ರೆ ತುಂಬ ಒಳಗಡೆ ಘಾಟು ಆ ರೀತಿ ಎಲ್ಲ ಏನಿರೋದಿಲ್ಲ, ಕ್ಲೀನಾಗಿ ಔಟ್ಸೈಡ್ ಹೋಗ್ಬಿಡುತ್ತೆ. ಇದು 3 ಬರ್ನಲ್ ಒಂದು ಪಿಜಿನ್ದು ನಾನು ಸ್ಟೌವ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದು ಸ್ವಲ್ಪ ಕಪ್ಪಾಗ್ಬಿಟ್ಟಿದೆ. ಇದು ಎಣ್ಣೆ ಕಾಯಿಸಿ ಕಾಯಿಸಿ ಎಣ್ಣೆ ಕಾಯಿಸಿ ಹಚ್ಕೊತೀವಲ್ಲ ನಾವು ತಲೆಗೆ, ಆ ಬೌಲು. 3 ಬರ್ನಲ್ದು ಪಿಜಿನ್ ಸ್ಟೌ ಇದು ಕೂಡ ನಮ್ಮದು ಹೊಸದು, ಒಂದು 3 ತಿಂಗಳಾಗಿದೆ ಅನಿಸುತ್ತೆ ಸ್ಟೌವ್ನ ತೊಗೊಂಡು. ಬರ್ನಲ್ಗಳೆಲ್ಲ ಸ್ವಲ್ಪ ತೊಳಿಬೇಕು, ತೊಳಿತಾ ಇರ್ತೀನಿ, ಆದರೂ ಕೂಡ ಕಪ್ಪಾಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಇದು ನಾರ್ಮಲಾಗಿ ಇದು ನಾನು ಮೀಶೋದಲ್ಲಿ ತೊಗೊಂಡ್ರಂಥ ರ್ಯಾಕು ಇದು ಕಿಚನ್ ರ್ಯಾಕ್ ಬಂದಿದ್ದು. ಆಯಿಲ್ can ಈ ಥರ ನಾನು ಎಣ್ಣೆಲಿ ಇಟ್ಟಿದ್ದೀನಿ. ಇದು ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಇದು ಕಲ್ಲುಪ್ಪು ಪುಡಿ ಉಪ್ಪು ಅಂತ. ನಾನು ಏನೋ ಬೇರೆ ಏನೋ ಹೇಳಿದ್ದೆ, ದೊಡ್ಡ ಉಪ್ಪು ಅಂತ ಯಾರೋ ಮೆಸೇಜ್ ಮಾಡಿದ್ರಿ, ಹಾಗಾಗಿ ಮಾತಾಡೋ ಬರದಲ್ಲಿ ಏನೋ ಮಿಸ್ಟೇಕ್ ಆಗಿರುತ್ತೆ ಅಷ್ಟೇ. ಇದು ನನ್ನ ಗಾಜಲ್ಲಿರುವಂಥ ಗ್ಲಾಸ್. ಇಲ್ಲೆಲ್ಲ ನಾನು ನನ್ನ ಮಗಳು ಜಾಮು ತುಪ್ಪ ಅದನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಬಂದು ಇಲ್ಲೊಂದು ಮಿಕ್ಸರ್ ಗ್ರೈಂಡರ್ನ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಬಂದು ನಮಗೆ ಬೇಡದೇ ಇರುವಂಥ ಪಾತ್ರೆಗಳನ್ನೆಲ್ಲ ನಾನು ತುಂಬಾ ತೊಳಿಲಿಕ್ಕಾಗೋದಿಲ್ಲ, ಈಗ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನಾನು ತುಂಬಾ ಕಟ್ಟಿ ಎಲ್ಲ ಕವರ್ ಮಾಡಿ ಇಟ್ಬಿಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನ ಪಾತ್ರೆಗಳನ್ನ ಮಾತ್ರ ಮೇಲೆ ಇಟ್ಕೊಂಡಿದ್ದೀನಿ. ಸಿಲ್ವರ್ ಪಾತ್ರೆಗಳನ್ನೆಲ್ಲ ಮೇಲ್ಗಡೆ ಜೋಡಿಸ್ಕೊಂಡಿದ್ದೀನಿ. ಅದರಲ್ಲೆಲ್ಲ ರೇಷನ್ ಇದೆ. ಸೆಕೆಂಡ್ ಒನ್ನಲ್ಲಿ ಬಂದು ಇಲ್ಲೆಲ್ಲ ಪ್ಲಾಸ್ಟಿಕ್ಕು ಮತ್ತು ಸಿಲ್ವರ್ ಬಾಕ್ಸಸ್ಸು, ಟೀ ಕಾಫಿ ಪುಡಿ, ಲಾಸ್ಟ್ ಒನ್ನಲ್ಲಿ ಬಂದು ನನ್ನ ಮಗನ ಸರಿ ಪುಡಿ, ರಾಗಿ ಪುಡಿ, ಡ್ರೈ ಫ್ರೂಟ್ಸ್ ಪೌಡರ್ ಇದನ್ನ ಇಟ್ಕೊಂಡಿದ್ದೀನಿ. ಇದು ಡೈಲಿ ಯೂಸ್ ಮಾಡುವಂಥ ಪಾತ್ರೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಕುಕ್ಕರು ಆ ರೀತಿ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಕುಕ್ಕರೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಈ ಮೊಟ್ಟೆ ಎಲ್ಲ ಮೇಲೆ ಸೆಲ್ಫಲ್ಲಿ ಇಡಬೇಕು ಅಂದ್ಕೊಂಡೆ, ಬಟ್ ಆದರೆ ನನಗೆ ಕೈಗೆ ಎಟಕಿಸ್ತಾ ಇರಬೇಕು ಡ್ರೈ ಫ್ರೂಟ್ ಪೌಡರ್ ಅಂತೇಳಿ ಅದನ್ನೆಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮೊಟ್ಟೆ ಬಂದು ಹೊಡಿಬಾರ್ದು ಅಂತೇಳಿ ಎಡ್ಜಲ್ಲಿ ಇಕ್ಕಿದ್ದೀನಿ. ಮೊಟ್ಟೆನ ನಾವು ಔಟ್ಸೈಡ್ನೇ ಇಡೋದು, ಯಾವಾಗಲೂ ಕ್ರೇಟ್ ತರಿಸ್ಬಿಡ್ತೀನಿ ಒಂದೊಂದು ಕ್ರೇಟು. ಇಲ್ಲಿ ಬಾದಾಮಿ ಗೋಡಂಬಿ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಕೈಗೆ ಎಟಕಿಸ್ಬೇಕು, ಕ್ಲೀನಾಗಿರಬೇಕು, ಜಾಸ್ತಿ ಪಾತ್ರೆಗಳಿರಬಾರ್ದು ಅನ್ನೋದಂದೇ ಅಷ್ಟೇ ನನ್ನ ಮೆಂಟಾಲಿಟಿ. ಅಡುಗೆ ಮನೆಯಲ್ಲಿ ಎಷ್ಟು ಪಾತ್ರೆ ಕಡಿಮೆ ಯೂಸ್ ಮಾಡ್ತೀವೋ ಅಷ್ಟು ಜಿಡ್ಡಿನ ಅಂಶ ಎಲ್ಲ ಪಾತ್ರೆ ಮೇಲೆ ಬೀಳೋದಿಲ್ಲ, ತುಂಬ ಈಸಿಯಾಗಿ ವಾಶ್ ಮಾಡ್ಕೋಬೋದು. ಇಲ್ಲಿ ಬಂದು ಔಟ್ಸೈಡ್ ಸಿಲಿಂಡ್ರ್ ಇರೋದ್ರಿಂದ ನನಗೆ ಸ್ವಲ್ಪ ಕಂಫರ್ಟಬಲ್ ಅನಿಸಲ್ಲ. ಇದು ಬಂದು ಅವರು ಸೆಲ್ಫ್ ಕಡಿಮೆ ತುಂಬ ಡೌನಲ್ಲಿ ಕಟ್ಬಿಟ್ಟಿದ್ದಾರೆ. ಅಲ್ಲಿ ಬಂದು ನಮಗೆ ಒಳಗಡೆ ಇಡಲಿಕ್ಕೆ ಆಗ್ತಾಯಿಲ್ಲ ನನಗೆ ಸಿಲಿಂಡರು, ಔಟ್ಸೈಡ್ ಇಟ್ಕೊಬೇಕಾಗಿ ಬಂದಿದ್ದು ಒಂದು ಡಿಸ್ಕಂಫರ್ಟಬಲ್ ಅಂತ ಅನಿಸುತ್ತೆ. ಒಂಚೂರು ಒಂದು ಇಟ್ಟಿಗೆ ಮೇಲೆ ಕಟ್ಟಿದರೆ ಚೆನ್ನಾಗಿರ್ತಿತ್ತು.
ಪ್ಲಾಸ್ಟಿಕಲ್ಲೇ ನಾನು ಎಲ್ಲ ಐಟಮ್ಸ್ ಇಟ್ಕೊಂಡಿದ್ದೀನೆಲ್ಲ ಚೇಂಜ್ ಮಾಡಬೇಕು. ನೆಕ್ಸ್ಟ್ ಟೈಮು ನಾನು ಸ್ವಲ್ಪ ಮೇಕ್ ಓವರ್ ಮಾಡಿ ತೋರಿಸ್ತೀನಿ ಅಡುಗೆ ಮನೆನ. ಆ ಪ್ಲಾಸ್ಟಿಕಲ್ಲಿ ರಾಗಿ, ಅಕ್ಕಿ, ಗೋಧಿ, ಡಿಪೋ ಅಕ್ಕಿನೆಲ್ಲ ಇಟ್ಕೊಂಡಿದ್ದೀನಿ. ಅದು ಸಿಲ್ವರ್ದು ಬಾಕ್ಸ್ಗಳನ್ನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮನಿನ ಬೇಕಾಗಿ ಬರುತ್ತಲ್ಲ, ಸ್ವಲ್ಪ ನೆಕ್ಸ್ಟು ಒಂದು 20-25 kg ಅಷ್ಟು ಸಿಲ್ವರ್ ಬಾಕ್ಸ್ನ ತೊಗೊತೀನಿ. ಇಲ್ಲಿ ಬಂದು ನಾನು ನೆಕ್ಸ್ಟ್ ನನ್ನ ಹಸ್ಬೆಂಡ್ ರೂಮ್ಗೆ ಹೋಗ್ತಾಯಿದ್ದೀನಿ. ಇದು ನನ್ನ ಹಸ್ಬೆಂಡ್ ರೂಮು. ಇಲ್ಲಿ ನಮ್ಮ ಹಸ್ಬೆಂಡ್ ನೈಟು, ಇದು ಅವ್ರ ರೂಮ್ ಅಂತಲೇ ಹೇಳ್ಬೋದು. ಇಲ್ಲಿ ದಿವಾನ ಮೇಲೆ ಅವ್ರು ಮಲ್ಕೊತಾರೆ. ಇದು ನನ್ನ ಮಕ್ಕಳದು, ನಂದು ಮತ್ತು ಡೈಲಿ ವೇರ್ಗೆ ಯೂಸ್ ಮಾಡುವಂಥ ಬಟ್ಟೆನ ಈ ಬೀರುಲ್ಲೇ ಇಟ್ಕೊತೀವಿ. ಈ ಬೀರುನ ನಾವು ನಾರ್ಮಲಾಗಿ ಡೈಲಿ ಎಲ್ಲನೂ ಯೂಸ್ ಮಾಡುವಂಥ ಬಟ್ಟೆಗಳನ್ನ ಇಟ್ಕೊಂಡಿದ್ದೀವಿ. 3 ಬೀರು ಇದೆ ನಮ್ಮ ಮನೇಲಿ ಹೇಳ್ಬೇಕಂದ್ರೆ. ನನ್ನ ಹಸ್ಬೆಂಡ್ಗೊಂದು, ನಮಗೊಂದು, ನಮಗೆ ಇನ್ನೊಂದು ಬೀರು ಒಂದು, 3 ಬೀರು ಇದೆ. ಈ ರೀತಿ ಒಂದು ದಿವಾನ ಇದೆ. ಇಲ್ಲಿ ಈ ದಿವಾನ ಒಳಗಡೆ ಬಂದು ನಾನು ಹಳೆ ಬಟ್ಟೆಗಳು ಮತ್ತು ಜಮ್ಖಾನಗಳು, ಅದು ಹಾಸಿಗೆ ಕವರ್ಸು, ಫಿಲ್ಲೋ ಕವರ್ಸ್ನೆಲ್ಲ ಫೋಲ್ಡ್ ಮಾಡಿ ಅಲ್ಲಿ ಇಟ್ಟಿರ್ತೀನಿ. ಇದು ದೊಡ್ಡ ವಿಂಡೋ. ಇದು ಬಂದು ನನ್ನ ಹಸ್ಬೆಂಡ್ಗೆ ಗಾಳಿ ಬೆಳಕು, ಈ ಮನೇಲಿ ಗಾಳಿ ಬೆಳಕು ವಾತಾವರಣ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ದೊಡ್ಡ ವಿಂಡೋ ಈ ರೂಮಲ್ಲಿ ಬಂದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ನಾವು ಜಾಸ್ತಿ ಕ್ಲೋಸ್ ಮಾಡ್ಕೊತಾರೆ ನನ್ನ ಹಸ್ಬೆಂಡ್ ನೈಟ್ ಟೈಮು. ಕೆಲವೊಂದು ಸರಿ ಓಪನ್ ಮಾಡಿ ಕೂಡ ಮಲ್ಕೊತಾರೆ. ನನಗೆ ಭಯ ಆಗ್ತಾ ಇರುತ್ತೆ, ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತಿರ್ತೀನಿ. ಇದು ನನ್ನ ಹಸ್ಬೆಂಡ್ದು ಬಂದು ಇದು ವಾರ್ಡ್ರೂಪು. ಇದರೆಲ್ಲ ಅವ್ರ ಬಟ್ಟೆನ ತುಂಬಿಸ್ಕೊಂಡಿದೆ. ಇದೊಂದು ದೊಡ್ಡ ಟೆಡಿ ಬೇರ್ ಇದೆ, ಅದು ತುಂಬಾ ಕೊಳೆ ಆಗ್ತಾ ಇರುತ್ತೆ <laughs> ವಾಶ್ ಮಾಡಿದಷ್ಟು. ಬಾಗಿಲಿಂದ ಬಂದು ನಾನು ಇದಿಟ್ಕೊಂಡ್ಬಿಟ್ಟಿದ್ದೀನಿ. ಬಾಗಿಲಿಂದ ಬಂದು ನಾನು ಟ್ರೈಪ್ಯಾಡ್ನ ಇಟ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಮನೀಶ್ ಎಳ್ದಾಡ್ಬಿಡ್ತಾನೆ, ಅದು ಒಡೆದೋಗುತ್ತೆ ಅಂತೇಳಿ. ಇಲ್ಲೊಂದು ಹಳೇದು ಬಂದು ಟೀಪಾಯ್ನ ಇಟ್ಕೊಂಡಿದ್ದೀನಿ. ಈ ಟೀಪಾಯಿ ಇದು ತುಂಬಾ ಹೆಲ್ಪ್ ಆಗುತ್ತೆ, ಮಕ್ಕಳದು ಐಟಮ್ಸ್ನೆಲ್ಲ ಇಲ್ಲಿ ಇಡೋದಕ್ಕೆ ತುಂಬ ಹೆಲ್ಪ್ ಆಗಿದೆ. ಒಂದು ಡೈಪರ್ಸ್ನ ಯೂಸ್ ಮಾಡೋದ್ರಿಂದ ಮೇಲ್ಗಡೆ ಇಟ್ಕೊಂಡಿರ್ತೀನಿ. ಪ್ರತಿ ನೈಟು ನಾನು ಡೈಪರ್ನ ಲವ್ಲಾಪ್ ಡೈಪರ್ನ ಯೂಸ್ ಮಾಡೋದು ತುಂಬ ಚೆನ್ನಾಗಿದೆ, ಬೇಬಿಗೆ ರ್ಯಾಷಸ್ ಆಗೋದಿಲ್ಲ. ತುಂಬ ವರ್ಷದಿಂದ ನಾನು ಲವ್ಲ್ಯಾಪ್ನ ಯೂಸ್ ಮಾಡೋದು. ಮೆನಿಪ್ಯಾಕೋ ಪ್ಯಾನ್ಸ್ ಕವರ್ ತಂದ್ರಲ್ಲ, ಅದ್ರಲ್ಲಿ ಫಿಲ್ ಮಾಡಿಟ್ಟಿದ್ದೀನಿ ಅಷ್ಟೇ, ಕವರ್ ಕಿತ್ತೋಯ್ತು ಅಂತೇಳಿ. ಇದು ಮಕ್ಕಳ ಆಟ ಸಾಮಾನು ನಾನು ಇದರಲ್ಲಿ ತುಂಬಿಸಿ ಇಟ್ಬಿಟ್ಟಿರ್ತೀನಿ. ಅವ್ರಿಗೆ ಬೇಜಾರಾದಾಗ ಎಳ್ಕೊತಾರೆ, ಮನೆ ತುಂಬ ಅಂಡ್ಬಿಟ್ಟಿರ್ತಾರೆ, ತಿರ್ಗಾ ತುಂಬಿಸಿ ತುಂಬಿಸಿ ಇಟ್ಬಿಡ್ತೀನಿ ನೋಡಿ. ಆದರೂ ಕೂಡ ಲಿತಿಮ ಏನೇನೋ ಹಾಕಿ ಇಟ್ಬಿಟ್ಟಿದ್ದಲ್ಲ, ಆಗಾಗ ಕ್ಲೀನ್ ಮಾಡ್ತಾನೆ ಇರ್ತೀನಿ ನಾನು. ಇಲ್ಲಿ ಅವಳ ಬ್ಯಾಗು ಮತ್ತು ಟೈ ಇದನ್ನೆಲ್ಲ ತಂದು ಈ ರೀತಿ ಬಿಸಾಕ್ಬಿಟ್ಟಿರ್ತಾಳೆ. ಇದು ಮನೀಶ್ಗೆ ಬೇಕಾಗಿರೋಂಥ ಕ್ಲಾತ್ಸು, ಚಡ್ಡಿಗಳು, ತುಂಬಾ ಯೂರಿನ್ ಪಾಸ್ ಮಾಡ್ತಾ ಇರ್ತಾರಲ್ಲ ಚಿಕ್ಕ ಮಕ್ಕಳು, ಅವ್ರಿಗೆ ಬೇಕಾಗ್ತಾ ಇರ್ತಂತ ಮೇಲೇ ಇಟ್ಕೊಂಡಿದ್ದೀನಿ. ಈಗ ಹೊರಗಡೆ ಬಂದರೆ ಈ ಕಡೆ ನೆಕ್ಸ್ಟ್ ನನ್ನ ರೂಮ್ ಕಡೆ ಹೋಗ್ಬೋದು. ನನ್ನ ರೂಮು ತುಂಬ, ಆ ರೂಮ್ಗಿಂತ ಈ ರೂಮ್ ಸ್ವಲ್ಪ ತುಂಬ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ನನ್ನ ಲಿತ್ತಿಮ ಗುಂಡಮ್ಮ ಇವಳು ಬ್ಯೂಟಿಫುಲ್ ಅಲ್ಲ ನನ್ನ ಮಗಳು, ಅವಳದು ಫೋಟೋಸ್ನ ತೋರಿಸ್ತಾ ಇದ್ದೀನಿ. ಅವಳಿಗೆ ಕೃಷ್ಣ ಡ್ರೆಸ್ ಹಾಕಿದ್ದು ಒಂದು ವರ್ಷದಲ್ಲಿ ಆ ರೀತಿ ಇದ್ಲು ಲಿತುಮ. ಇಲ್ಲಿ ಒಂದು ಶಿಂಕ್ ಇದೆಯಲ್ವ, ಈ ಶಿಂಕು ನಿಜವಾಗ್ಲೂ ನನಗೆ ತುಂಬಾ ಯೂಸ್ಫುಲ್ ಆಯಿತು. ಇಲ್ಲಿ ಗುಡ್ ನೈಟ್ನ ಹಾಕಿದ್ದೀನಿ ನಾರ್ಮಲಾಗಿ. ಲಿತಿಮಾದು ಒಂದು ಬ್ರಷ್ ಎಲ್ಲ ಸಪ್ರೇಟಾಗಿ ಇಟ್ಕೊತೀವಿ. ದೊಡ್ಡವ್ರ ಜೊತೆ ಬ್ರಷ್ನು ಚಿಕ್ಕ ಮಕ್ಳದ್ದು ಇಡಬಾರ್ದು ಅಂತೇಳಿ ಸಪ್ರೇಟಾಗಿ ಇಟ್ಟಿರ್ತೀನಿ ಮಕ್ಕಳದು.
ಇಬ್ಬರೂ ಇವಾಗ ಅವ್ರ ಅತ್ತೆ ಮನೆಗೆ ಹೋಗ್ಬಿಟ್ಟಿದ್ದಾರೆ ನನ್ನ ಮಕ್ಕಳು. ಹಾಗಾಗಿ ನಾನು ವೀಡಿಯೋ ಶೂಟ್ ಮಾಡ್ಕೊತಾ ಇದ್ದೀನಿ, ಯಾರೂ ಇಲ್ಲ. ಇದು ದೊಡ್ಡದು ಬಂದು ನಮ್ಮದು ಕಾಟು ದಿವಾನ್ ಮಾಮೂಲಿ ಮಂಚ. ನನ್ನ ಮಕ್ಳಿಗೂ ನನಗೂ ಕಂಫರ್ಟಬಲ್ ಆಗಿದೆ. ಇದು ಇಲ್ಲೊಂದು ಬೀರು ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲ್ನ ಇಟ್ಕೊಂಡಿದ್ದೀನಿ. ಈ ರೂಮಲ್ಲೂ ಕೂಡ ನಮಗೆ ಕಂಫರ್ಟಬಲ್ ಆಗಿದೆ ಅಂತ ಹೇಳ್ಬೋದು. ಎರಡು ಡೋರ್, ಎರಡು ಕಿಟಕಿಗಳಿದೆ. ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ ಅಂತ ಹೇಳ್ಬೋದು. ಇದು ನಮ್ಮದು ಗ್ರೌಂಡ್ ಫ್ಲೋರಲ್ಲಿರೋ ಮನೆ ಆಗಿರೋದ್ರಿಂದ ನನಗೆ ಸ್ವಲ್ಪ ಕಂಫರ್ಟಬಲ್ ಆಗಿದೆ ಅಂತ ಅನಿಸ್ಬೋದು ಈ ಮನೆ. ಎರಡು ಕಿಟಕಿಲಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ. ಇದು ನನ್ನ ಬೀರುನ ತೋರಿಸ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಬಂದು ನಮಗೆ ಬೇಡದೇ ಇರೋ ವಸ್ತುಗಳನ್ನ ಅಲ್ಲಿ ಹಾಕಿ ಸಂಗ್ರಹ ಮಾಡಿ ಇಟ್ಟಿದ್ದೀವಿ, ಸ್ಟೋರೇಜ್ನ ಮಾಡಿದ್ದೀನಿ. ಈ ಥರ ಮೇಲ್ಗಡೆ ಸೆಲ್ಫೆಲ್ಲ ಇರೋದ್ರಿಂದ ನಮಗೆ ಬೇಡದೇ ಇರೋದಂತೆಲ್ಲ ಅಲ್ಲಿ ಮೇಲೆ ಹಾಕಿ ಇಡ್ಬೋದು, ಯೂಸ್ ಮಾಡದೇ ಇರೋಂಥ ವಸ್ತುಗಳನ್ನ. ತುಂಬ ಕಡಿಮೆ ಪದಾರ್ಥಗಳನ್ನ ಇಟ್ಕೋಬೇಕು ಮನೇಲಿ ಅಂತ ಹೇಳ್ತೀನಿ. ಇದು ಬಂದು ನನ್ನ ಡ್ರೆಸ್ಸಿಂಗ್ ಟೇಬಲ್ನ ತೋರಿಸ್ತಾ ಇದ್ದೀನಿ. ನಾನು ಕೆಳಗಡೆ ಏನು ಇಡ್ತಾ ಇಲ್ಲ, ಎಲ್ಲ ಬಾಕ್ಸಲ್ಲಿ ಹಾಕಿ ಮೇಲ್ಗಡೆ ಇಟ್ಕೊತಾ ಇದ್ದೀನಿ ನನ್ನ ಐಟಮ್ಸ್ನೆಲ್ಲ. ಲಿಪ್ಸ್ಟಿಕ್ಕು, ಸ್ಪ್ರೇ ಆ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲನೂ ಮೇಲ್ಗಡೆ ಲಿಪ್ಸ್ಟಿಕ್ಕು, ನೈಲ್ ಪಾಲಿಷ್ ಏನೂ ಬಿಡೋದಿಲ್ಲ ನನ್ನ ಮಗಳು. ಇದು ಮಿನಿ ಮೆಡಿಕಲ್ ಅಂತಲೇ ಹೇಳ್ಬೋದು, ನನ್ನ ಮಕ್ಕಳಿಗೆ ಯೂಸ್ ಮಾಡೋಂಥ ಮೆಡಿಕಲ್ಲು. ನಿಜ ಮಕ್ಕಳಾದ್ಮೇಲೆ ಬರೀ ಮೆಡಿಷನ್ ಮೆಡಿಷನ್ ಅವ್ರದ್ದೇ ಐಟಮ್ಸೇ ಬರೀ ಇರುತ್ತೆ. ನನ್ನ ಡ್ರೆಸ್ಸಿಂಗ್ ಟೇಬಲ್ ನನ್ನ ಮಕ್ಕಳದಂತ ಹೇಳ್ಬೋದು. ಈಗ ನಿಜವಾಗ್ಲೂ ನಾನು ಯೂಸ್ ಮಾಡೋದು ಕಡಿಮೆನೇ ಅಂತ ಆಗ್ಬಿಟ್ಟಿದೆ. ಅವ್ರ ಪ್ರಾಡಕ್ಟೇ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ನನಗೆ ಫ್ರೀಯಾಗಿ ಸಿಕ್ಕಿರುವಂಥ, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಲ್ಲ, ಅಲ್ಲಿ ಸಿಕ್ಕಿರುವಂಥ ಫೇಶಿಯಲ್ ಕಿಟ್. ನೆಕ್ಸ್ಟ್ ಬಂದು ಇದು ನನ್ನ ಮಕ್ಕಳದು, ನನ್ನ ಮಕ್ಕನ ನನ್ನ ಮಗಳದು ಇಬ್ಬರದು ಕೂಡ ಸ್ಕಿನ್ ಕೇರ್. ಇದು ಫುಲ್ಲು ಹಿಮಾಲಯ ಪ್ರಾಡಕ್ಟ್ನೇ ನಾನು ಯೂಸ್ ಮಾಡೋದು. ಪ್ರತಿಯೊಂದು ಹಿಮಾಲಯನೇ. ಅವ್ರು ಹುಟ್ಟಿದಾಗಿಂದ ನನ್ನ ಮಗಳು ಈಗಲೂ ಕೂಡ 7 ಇಯರ್ ಒಳಗೆ ರನ್ನಿಂಗು, ಅವಳು ಈಗಲೂ ಕೂಡ ಹಿಮಾಲಯನೇ ನಾನು ಯೂಸ್ ಮಾಡೋದು. ಪ್ರತಿಯೊಂದು ಇನ್ನು ಹಿಮಾಲಯ ಯೂಸ್ ಮಾಡ್ತೀನಿ. ಏನಾದರೂ ಬಿಟ್ಟರೆ ಇದು ಮಮಾ ಅರ್ತ್ನ ಯೂಸ್ ಮಾಡ್ತೀನಿ ಅಷ್ಟೇ. ಹಿಮಾಲಯ ಬೆಸ್ಟು ನಮಗೆ ಕಮ್ಮಿ ಬಜೆಟಲ್ಲಿ ತುಂಬ ಚೆನ್ನಾಗಿದೆ. ನನ್ನ ಮಕ್ಕಳ ಸ್ಕಿನ್ನಿಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ಬೋದು. ಇಲ್ಲೊಂದು ಡಿಶ್ಶು ಮತ್ತು ಒಂದು ಡೈಪರ್ನ ಇಟ್ಕೊಂಡಿದ್ದೀನಿ. ನೋಡಿ, ಯಾವ ಡೋರ್ ತೆಗೆದ್ರೂ ನನ್ನ ಮಕ್ಳ ಮೆಡಿಷನ್ನೇ ಕಾಣ್ತಿದೆ ಅಲ್ವಾ. ಡ್ರೆಸ್ಸಿಂಗ್ ಟೇಬಲ್ ಅನ್ನೋದಕ್ಕಿಂತ ಮಿನಿ ಮೆಡಿಕಲ್ ಶೆಲ್ಫ್ ಅಂತಲೇ ಹೇಳ್ಬಿಡ್ಬೋದು ಇದು. ಆ ಥರ ಅನಿಸುತ್ತೆ. ಇದ್ರ ನಾನೇನು ಇಟ್ಕೊಂಡಿಲ್ಲ ನೋಡಿ, ನಾನು ಇದರಲ್ಲಿ ಬರೀ ಅದನ್ನೇ ಇಟ್ಕೊಂಡಿದ್ದೀನಿ. ಅದು ಕಾಟನ್ನು ಈ ಥರವೂ ಇಟ್ಟಿದ್ದೀನಿ. ಯಾಕಂದರೆ ಏನೂ ಇಡೋದಿಲ್ಲ ಅಲ್ಲಿ ತಿಮ್ಮ, ಪ್ರತಿಯೊಂದೂ ಎತ್ಕೊಂಡು ಯೂಸ್ ಮಾಡಿಬಿಟ್ಟು ಹಾಳು ಮಾಡಿಬಿಡ್ತಾಳೆ. ತುಂಬ ಕಾಸ್ಟ್ ಕೊಟ್ಟು ತೊಗೊಂಡಿರ್ತೀವಲ್ಲ ಲಿಪ್ಸ್ಟಿಕ್ ಅವನ್ನೆಲ್ಲ, ನೈಲ್ ಪಾಲಿಷ್ನೆಲ್ಲ ಹಾಳು ಮಾಡ್ತಾಳೆ. ಹಾಗಾಗಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ ಮೇಲ್ಗಡೆ, ಬೇಕಾಗಿರೋದನ್ನ ಯೂಸ್ ಮಾಡ್ತೀನಿ. ಇಲ್ಲಿ ಬಂದು ಯೋಗ ಮ್ಯಾಟ್ ಒಂದಿದೆ, ಅದ್ರ ಮೇಲ್ಗಡೆ ಬಂದು ನನ್ನ ಮಾಮೂಲಿ ಬ್ಯಾಗ್ಸ್ ಇದೆ. ನೋಡಿ, ಬೀರು ಎಲ್ಲ ಹಾಳಾಗ್ಬಿಟ್ಟಿದೆ. ನಮ್ಮ ಸ್ವಂತ ಮನೆಯಿಂದ ಬರುವಾಗ ನಾವು ಅಲ್ಲಿ ಮೇಲ್ಗಡೆ ಮಾಡಿ ಮೇಲಿಂದ ನಮಗೆ ಜಾಗ ಇರಲಿಲ್ಲ ಬೀರುನ ಇಳಿಸ್ಲಿಕ್ಕೆ. ಹೆಂಗೆಂಗೋ ಥರ ಬರ ಅಂತ ಹೇಳೋದು ಹಾಳಾಗೋಗಿದೆ ಬೀರು ಸ್ವಲ್ಪ. ಬೀರು ಒಳಗಡೆ ತುಂಬಾ ಚೆನ್ನಾಗಿದೆ, ಹೊಸ ಬೀರುನೇ ಇದು. ಬಟ್ ಅದು ಸ್ಕ್ರ್ಯಾಚ್ ಆಗಿಬಿಟ್ಟಿದೆ, ಅದನ್ನು ಕೂಡ ಎಕ್ಸ್ಚೇಂಜ್ ಮಾಡಬೇಕು, ನೋಡೋಣ ಮಾಡೋಣ.
ಇಲ್ಲೊಂದು ಚಿಕ್ಕದಾಗಿ ಪುಟ್ಟದಾಗಿ ಒಂದು ಶಿಂಕ್ ಇದೆ. ಚಿಕ್ಕದು ಬಾತ್ರೂಮ್ ಬಂದು ಸ್ವಲ್ಪ ವಾಶ್ರೂಮ್ ಚಿಕ್ಕದಂತಲೇ ಅನಿಸುತ್ತೆ ನಮಗೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಏನಾದರೂ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಈ ಮನೇಲಿ ನನಗೆ ವಾಶ್ರೂಮ್ ಸ್ವಲ್ಪ ದೊಡ್ಡದಾಗಿರಬೇಕಾಗಿತ್ತು ಅಂತ ಅನಿಸುತ್ತೆ ಅಷ್ಟೇ. ಇಂಡಿಯನ್ ವಾಶ್ರೂಮ್ ಅಲ್ಲ, ವೆಸ್ಟರ್ನ್ ವಾಶ್ರೂಮೇ. ಓಕೆ, ಇದೊಂದು ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲಿ ನಾರ್ಮಲಾಗಿ ಬ್ರಷ್ಷು ಸೋಪ್ನ ಯೂಸ್ ಮಾಡ್ತಾ ಇರ್ತೀವಿ. ನನ್ನ ಮಮಾ ಅರ್ತ್ 2 in 1 ನಾನು ಮಿಲ್ಕ್ ಲೋಷನ್ನ ಯೂಸ್ ಮಾಡ್ತೀನಿ. ಮಿಲ್ಕ್ ಸಾಫ್ಟ್ ಮಿಲ್ಕ್ ಇದನ್ನು ಯೂಸ್ ಮಾಡ್ತೀನಿ. 2 in 1 ಅಂತ ಹೇಳ್ಬೋದು. ಇದು head to wash, head to tone ಅಂತ ಹೇಳಿದ್ದಾರೆ. ಹೆಡ್ ಟು ಟೋನ್ ವಾಶ್ ಅಂದರೆ ನಾವು ತಲೆಗೆ ಮತ್ತು ಮೈಗೆ ಒಂದೇ ರೀತಿಯಾದಂಥ ಲೋಷನ್ನ ಯೂಸ್ ಮಾಡ್ಬೋದು. ಕೆಮಿಕಲ್ ಎಲ್ಲ ಇರೋದಿಲ್ಲ. ಮಾಮಾ ಅರ್ತ್ ಬ್ರ್ಯಾಂಡ್ ಬಂದು ತುಂಬಾ ಚೆನ್ನಾಗಿದೆ. ಅದು ತಂದಮೇಲೆ ತುಂಬಾ ಯೂಸ್ಫುಲ್ ಆಯಿತು ಅಂತ ಹೇಳ್ಬೋದು. ಈಗ ಹೊರಗಡೆ ಬಂದಿದ್ದೀನಿ, ಹೊರಗಡೆ ವ್ಯೂನ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ದಾರನ ಕಟ್ಕೊಂಡಿದ್ದೀನಿ. ಈ ದಾರ ಇರೋದ್ರಿಂದ ತುಂಬಾ ನನಗೆ ಯೂಸ್ಫುಲ್ ಆಯಿತು. ನನ್ನ ಮಕ್ಕಳಿಗೆ ಇದೊಂದೇ ಹೇಳಬೇಕಂದ್ರೆ ಮೇಲ್ಗಡೆ ಬಟ್ಟೆ ಎಲ್ಲ ತ್ಯಾವ ಆದರೆ ಇಲ್ಲೊಂದು ದಾರ ಇರೋದ್ರಿಂದ ನನ್ನ ಮಗನ ಚಡ್ಡಿಗಳನ್ನ ವಾಶ್ ಮಾಡಿ ವಾಶ್ ಮಾಡಿ ಇಲ್ಲಿ ಹಾಕೋಬಿಡ್ತೀನಿ. ಪ್ರತಿನಿತ್ಯ ಒಂದು ಬೀಳ್ತಾ ಇರುತ್ತಲ್ಲ, ಆ ಚಡ್ಡಿಗಳನ್ನ ವಾಶ್ ಮಾಡಿ ಇಲ್ಲಿ ಹಾಕ್ಕೊತೀನಿ. ಲಿತಿಮದು ಸೈಕಲ್ನ ಇಲ್ಲಿ ನಿಲ್ಲಿಸ್ಕೊಂಡಿದ್ದೀವಿ. ಇಲ್ಲಿ ತುಳಸಿನ ಇಟ್ಕೊಂಡಿದ್ದೀನಿ ಒಂದು ಪಾಟಲ್ಲಿ. ಅರ್ಶಿನ, ಕುಂಕುಮ, ರಂಗೋಲಿ ಪುಡಿ ಮತ್ತು ಡಿಟರ್ಜೆಂಟ್ ಪೌಡರ್ ಮತ್ತು ಸಬೀನಾನ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ನಮಗೆ ಸ್ಟೇರ್ ಕೇಜ್ ಕೆಳಗಡೆ ಸ್ವಲ್ಪ ಸ್ಪೇಸ್ ಇರೋದ್ರಿಂದ ನಮಗೆ ಎಷ್ಟು ಅನುಕೂಲ ಆಗಿದೆ ಅಂದರೆ ನಿಜ ತುಂಬಾ ಅನುಕೂಲ ಆಗಿದೆ ನನಗೆ. ಇಲ್ಲೇ ಪಾತ್ರೆ ಬಟ್ಟೆನೆಲ್ಲ ವಾಶ್ ಮಾಡಿ ಇಟ್ಕೊಳ್ಳೋದಕ್ಕೆ ನನಗಿಲ್ಲ ವಾಷಿಂಗ್ ಮಿಷಿನ್ ಇಟ್ಕೊಂಡಿರೋದಕ್ಕೂ ತುಂಬ ಕಂಫರ್ಟಬಲ್ ಆಗಿದೆ. ಹೊರಗಡೆ ಎಲ್ಲ ಬಂದು ನಾವು ಸ್ಲಿಪ್ಪರ್ಸು ಮತ್ತು ಮನೇಲಿ ಬೀಳುವಂಥ ಕಸಗಳನ್ನ ಎಲ್ಲ ಹೊರಗಡೆ ಹಾಕ್ಲಿಕ್ಕೆ ತುಂಬ ಚೆನ್ನಾಗಿದೆ. ಇದು ಡೋರ್ನ ಓಪನ್ ಮಾಡ್ಕೊತೀನಿ, ಗೇಟ್ನ ಓಪನ್ ಮಾಡ್ಕೊತೀನಿ. ಇಲ್ಲಿ ಪಾತ್ರೆನೂ ವಾಶ್ ಮಾಡ್ಕೊತೀನಿ, ಬಟ್ಟೆನೂ ಒಕ್ಕೊತೀನಿ, ಮಿಷಿನ್ ಬಟ್ಟೆಗಳನ್ನ ಹಾಕ್ತೀನಿ. ಇಲ್ಲೇ ಹೊರಗಡೆ ಎಲ್ಲನೂ ಪಾತ್ರೆ ಬಟ್ಟೆನೆಲ್ಲ ವಾಶ್ ಮಾಡಿ ಇಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಸ್ಪೇಸು ಸ್ವಲ್ಪ ನನಗೆ ತುಂಬ ಕಂಫರ್ಟಬಲಾಗಿ ತುಂಬ ಸ್ವಲ್ಪ ಕೆಲಸಗಳನ್ನೆಲ್ಲ ಬೇಗ ಮಾಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ಈಗ ಹೊರಗಡೆ ಹೋಗಿ ತೋರಿಸ್ತಾ ಇದ್ದೀನಿ, ಹೊರಗಡೆ ಹೋಗ್ತಾ ಇದ್ದೀನಿ. ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಗ್ರೌಂಡ್ ಫ್ಲೋರ್ ಮನೆ ಆಗಿರೋದ್ರಿಂದ ನನ್ನ ಮಕ್ಕಳು ಆಡೋದಕ್ಕೆ ಮನೆ ಮುಂದೆ ಎಲ್ಲ ಸ್ವಲ್ಪ ಈಸಿಯಾಗಿ ಮನೆ ಮುಂದೆ ಕುತ್ಕೊಂಡು ಆಡ್ತಾರೆ ಗೇಟ್ ಹಾಕಿಬಿಟ್ರೆ. ಈಗ ಈವ್ನಿಂಗ್ ಬಂದು ನಾನು ಈ ರೀತಿ ರೆಡಿ ಆಗಿದ್ದೀನಿ. ಯಾಕಪ್ಪ ರೆಡಿಯಾಗಿದೆ ಅಂದರೆ ಹೇಳಿದ್ದೀನಲ್ಲ, ನಮ್ಮ ಅತ್ತೆ ಮನೇಲಿ ಧೂಪ ಹಾಕೋ ಕಾರ್ಯಕ್ರಮ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಒಂದು ಸೀರೆನ ವೇರ್ ಮಾಡಿದ್ದೀನಿ. ಸೊ ಮಾಮೂಲಿ ಪೂಜೆ ಮಾಡ್ತೀನಲ್ಲ ಆ ರೀತಿ ಒಂದು ಸಿಂಪಲಾಗಿ, ಯಾವುದು ಗ್ರ್ಯಾಂಡಾಗಿ ಏನು ಹೋಗ್ತಾಯಿಲ್ಲ. ಒಂದು ಸೀರೆನ ವೇರ್ ಮಾಡ್ಕೊಂಡು ಹೋಗೋಣ ಸಿಂಪಲಾಗಿ ಅಂತ ಅನಿಸುತ್ತೆ, ಹಾಗಾಗಿ ಸಿಂಪಲಾಗಿ ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಮನೀಶ್ನ ಎಬ್ಬರಿಸಿದ್ದೀನಿ, ನಿದ್ದೆ ಮಾಡ್ತಿದ್ದ. ಒಂದು ಜುಮ್ಕ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ತೋರಿಸಿದ್ದೀನಿ ನಿಮಗೆ ಜುಮ್ಕ, ಲಕ್ಷ್ಮೀ ಜುಮ್ಕ, ನವಿಲು ಡಿಸೈನ್ ಇರುವಂಥ ಜುಮ್ಕನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಮನೀಶ್ ಎದ್ಬಿಟ್ಟೆ, ಅಷ್ಟಲ್ಲಿ ಬಂದು ಅವನ್ನೆಲ್ಲ ಹಾಕಿ ಕುತ್ಕೊಂಡಿದ್ದೀನಿ. ಅವನು ಬೀಳೋದಿಲ್ಲ, ನಾನು ಬಿದ್ದೋಗ್ತೀನಿ ಅನ್ನೋ ಭಯ ಇದೆ ಅವನಿಗೆ. ತುಂಬ ಚೆನ್ನಾಗಿ ಮಲಗಿ ಕುತ್ಕೊಂಡಿದ್ದಾನೆ.
ಅವನ ಹತ್ರ ಹೋಗ್ತಾ ಇದ್ದೀನಿ, ಅವನು ಕರ್ಕೊಂಡು ಈಗ ಹೋಗಬೇಕು. ಅಲ್ಲಿ ಒಳಗಡೆ ಎಲ್ಲ ಶೂಟ್ ಮಾಡೋದಕ್ಕಾಗೋದಿಲ್ಲ, ಔಟ್ಸೈಡಿಂದ ತೋರಿಸ್ತೀನಿ ನಮ್ಮದು ಸ್ವಂತ ಮನೆ. ನಿಜ ಯಾಕೆ ಬಿಡಬೇಕಾಗಿ ಬಂತು ಅಂತ ಗೊತ್ತಿಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಕೆಟ್ಟ ಸಮಯಗಳಿರುತ್ತಲ್ಲ, ಆ ಸಮಯದಲ್ಲಿ ನಾವು ಹೊರಗಡೆ ಬರಬೇಕಾಗಿ ಬಂತು ಅಷ್ಟೇ. ಆ ಸಮಯ ದಾಟಿಬಿಟ್ಟಿದ್ದೀವಿ. ಇವಾಗ 3 ವರ್ಷ ಆಯಿತು ನಾವು ಹೊರಗಡೆ ಸಪ್ರೇಟಾಗಿ ಬಂದು, ಏನು ಮಾಡೋದಕ್ಕಾಗಲ್ಲ. ಇವಾಗ ನಾನೇ ಸ್ವಂತ ಮನೆ ಕಟ್ಟಬೇಕು, ಅದೊಂದು ಚಾಲೆಂಜಾಗಿ ತೊಗೊಂಡಿದ್ದೀನಿ. ನಾನು ಒಂದು ಮನೆ ಕಟ್ಟಿ ಅದರಲ್ಲಿ ನಾನು ಜೀವನ ಮಾಡಬೇಕು, ನಾನು ಏನಾದರೂ ಮಾಡಿ ಸಾಧನೆ ಮಾಡಿ ತೋರಿಸ್ಬೇಕು ಅಂತೇಳಿ ಇದು ಮಾಡಿದೆ. ನಾನು ಸೈಟ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ನಮ್ಮ ಅತ್ತೆ ಮನೆ ಪಕ್ಕ, ಅದು 3 ಅಫ್ಟಿಯರ್ ಮನೆ ಪಕ್ಕದಲ್ಲೇ ಇದು ಸೈಟ್ನ ನಾವು ತೊಗೊಂಡಿರೋಂಥದ್ದು. ಇದನ್ನು ಈಗ ಜಾನ್ವರಿಗೆ ಇದನ್ನೆಲ್ಲ ಸರಿ ಮಾಡ್ಕೊಂಡು ಈ ಸೈಟ್ನೆಲ್ಲ ಇದೇ ಥರ ಒಂದು 3 ಮನೆನ ಕಟ್ಟಿ ಬಿಡ್ತೀನಿ, ನೋಡೋಣ. ಇದೇ ಸೈಟು. ಈ ಅಜ್ಜಿ ಬಂದು ಯಾರೂ ಇಲ್ಲ, ನಮ್ಮ ಅತ್ತೆಯವ್ರ ಅತ್ತೆಗೆ ಇಲ್ಲೇ ನಮ್ಮ ಅತ್ತೆಯವ್ರ ಜೊತೆನೇ ಇದ್ದಾರೆ. ಇಲ್ಲಿ ಅವರ ಐಟಮ್ಸ್ನೆಲ್ಲ ಹಾಕ್ಕೊಂಡಿದ್ದಾರೆ, ನಾವು ತೊಗೊಂಡಿರೋಂಥ ಸೈಟ್ ಒಳಗಡೆ ಹಾಕ್ಕೊಂಡಿದ್ದಾರೆ. ಯಾರೋ ಒಬ್ಬರು ವಯಸ್ಸಾಗಿರೋ ಜೀವ ಇದ್ದರೆ ಇರಲಿ, ಚೆನ್ನಾಗಿರಲಿ ಅನ್ನೋದಷ್ಟೇ ನನ್ನ ಅನಿಸಿಕೆ. ಇಷ್ಟೇ ಹೇಳ್ತೀನಿ. ರಿತಿಮ ಅಂತೂ ಕುಣಿತಾ ಇದ್ದಾಳೆ. ಇಲ್ಲಿ ಇಲ್ಲಿ ಈ ಥರ ಮನೆ ತೋರಿಸಿದ್ದೀನಿ, ನಮ್ಮದು ಸ್ವಂತ ಮನೆ ಇದು ಕೂಡ ನಾವು ಬಾಡಿಗೆ ಮನೇಲಿರುವಂಥ ಪರಿಸ್ಥಿತಿ ಬಂತು, ಏನು ಮಾಡೋಕ್ಕಾಗಲ್ಲ. ನನ್ನ ವ್ಲಾಗ್ ಇಷ್ಟ ಆಗಿದ್ದರೆ ನೀವು ನನಗೆ ಸಪೋರ್ಟ್ ಮಾಡೋದಾದರೆ Lakshminilaya ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.